ಮಾಜಿ ಸಂಸದ ಹಾಗೂ ಕಾಮುಕ ಕಾಮ ಪಿಚಾಚಿ ಪ್ರಜ್ವಲ್ ರೇವಣ್ಣನಿಗೆ ಇವತ್ತು ಶಿಕ್ಷೆಯ ಪ್ರಮಾಣವನ್ನ ಘೋಷಣೆ ಮಾಡಲಾಯಿತು. ಸೊ ನಿಮಗೆಲ್ರಿಗೂ ಕೂಡ ಗೊತ್ತಿರುವಂತೆ ಪ್ರಜ್ವಲ್ ರೇವಣ್ಣ ಈ ಹಿಂದೆ ಲೋಕಸಭಾ ಎಲೆಕ್ಷನ್ ಏನ್ ನಡೀತು, ಅಲ್ಲಿ ಲೋಕಸಭಾ ಎಲೆಕ್ಷನ್ನ ಜೆ ಡಿ ಎಸ್ ಹಾಗೂ ಬಿಜೆಪಿ ಅಭ್ಯರ್ಥಿಯಾಗಿ ನಿಂತಿದ್ರು. ಅವರ ಪರವಾಗಿ ಸ್ವತಃ ನಮ್ಮ ದೇಶದ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿ ಅವರೇ ಬಂದು ಓಟನ್ನ ಕೇಳಿದ್ರು. ಅದ್ಭುತವಾದಂತಹ ವ್ಯಕ್ತಿ, ಜನ ಸೇವೆಯನ್ನ ಮಾಡ್ತಾನೆ, ಜನಗಳನ್ನ ರಕ್ಷಣೆ ಮಾಡ್ತಾನೆ, ಇಂತಹ ವ್ಯಕ್ತಿಗೆ ಓಟ್ ಹಾಕ್ರಿ ಅಂತ ಹೇಳಿ ನಮ್ಮ ಪ್ರಧಾನಿಯವರು ಬಂದು ಸ್ವತಃ ಇಂತಹ ಒಬ್ಬ ಕಾಮುಕನಿಗೆ ಒಂದು ಎಲೆಕ್ಷನ್ ಅಲ್ಲಿ ಮತವನ್ನ ಕೇಳಲಿಕ್ಕೆ ಬಂದಿದ್ರು. ಆ ಸಮಯದಲ್ಲಿ ಇವನ ಪೆನ್ ಡ್ರೈವ್ ಒಂದು ವೈರಲ್ ಆಗಿ ಹೋಗುತ್ತೆ. ಸೊ ನಿಮ್ಗೆಲ್ರಿಗೂ ಕೂಡ ಆಶ್ಚರ್ಯ ಆಗ್ಬೋದು, ಸತತ ಹದಿನೈದು ಸಾವಿರ ಅಶ್ಲೀಲ ಫೋಟೋಗಳು ಆ ಒಂದು ಪೆನ್ ಡ್ರೈವ್ ಅಲ್ಲಿ ಇರುತ್ತೆ ಹಾಗೂ ಎರಡು ಸಾವಿರಕ್ಕೂ ಹೆಚ್ಚು ವಿಡಿಯೋಗಳು ಆ ಒಂದು ಪೆನ್ ಡ್ರೈವ್ ಅಲ್ಲಿ ಇರುತ್ತೆ. ಆವಾಗ ಅಂತೂ ಹಲ್ಚಲನ್ನ ಎಬ್ಬಿಸಿತ್ತು ಕರ್ನಾಟಕದಲ್ಲಿ. ಆಗ ಇವನು ಎಲೆಕ್ಷನ್ ಅಲ್ಲಿ ವೋಟ್ ಹಾಕಿ ದೇಶವನ್ನ ಬಿಟ್ಟು ಪರಾರಿಯಾಗಿದ್ದ. ನಂತರ ನಮ್ಮ ಪೊಲೀಸರು ಅವನನ್ನ ಹಿಡ್ಕೊಂಡು ಬಂದು ಪರಪ್ಪ ಅಗ್ರಹಾರ ಜೈಲಿಗೆ ಒಪ್ಸಿದ್ರು. ನಂತರ ಸಿ ಐ ಡಿಗೆ ಇದನ್ನ ಒಪ್ಸಿದಾಗ ಇವತ್ತು ನಿನ್ನೆ ತಾನೇ ಕೋರ್ಟ್ ಅಲ್ಲಿ ಒಂದು ತೀರ್ಪು ಬಂತು, ಇವನು ಅತ್ಯಾಚಾರಿ ಅಂತ ಹೇಳಿ ಕೋರ್ಟ್ ಹೇಳೇ ಬಿಡ್ತು. ಸೊ ನಂತರ ಇವತ್ತು ಅವನ ಒಂದು ಜೀವಾವಧಿ ಶಿಕ್ಷೆನೋ ಅಥವಾ ಹದಿನಾಲ್ಕು ವರ್ಷ ಶಿಕ್ಷೆನೋ ಅಂತ ಹೇಳಿ ಕಾಯ್ದಿರಿಸಿತ್ತು. ಬಟ್ ಇವತ್ತು ಕರ್ನಾಟಕ ನಮ್ಮ ಜನಪ್ರತಿನಿಧಿ ಕೋರ್ಟ್ ಏನಿದೆ ಸಿಕ್ಕಾಪಟ್ಟೆ ಒಂದು ದೊಡ್ಡ ಒಂದು ಒಳ್ಳೆಯ ನಿರ್ಧಾರವನ್ನೇ ತಗೊಂಡುಕೊಂತು ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಂತಹ ಒಂದು ಕಾಮುಕನಿಗೆ ತನ್ನ ತಾಯಿಯ ಅಥವಾ ತಮ್ಮ ಅಜ್ಜಿಯ ವಯಸ್ಸಿನಂತಹ ಒಂದು ಹೆಣ್ಣು ಮಗುವಿಗೆ, ಒಂದು ಮಹಿಳೆಗೆ ಅವರು ಬೇಡ್ಕೊಡ್ತಾರೆ, ತಮ್ಮ ಕೈಯನ್ನ ಮುಗಿತಾರೆ, ಅವರ ಕಾಲನ್ನ ಹಿಡ್ಕೊಳಕ್ ಹೋದ್ರು ನನ್ನ ಮೇಲೆ ಅತ್ಯಾಚಾರ ಮಾಡಬೇಡ ಅಂತ ಹೇಳಿದ್ರು ಕೂಡ ಈ ಕಾಮುಕ, ಈ ಕಾಮ ಪಿಚಾಚಿ, ಈ ನರ ರಾಕ್ಷಸ ಏನಿದ್ದಾನೆ ಅವರ ಮೇಲೆ ಎಗರಿ ಬೀಳ್ತಾನೆ. ಅಷ್ಟೇ ಅಲ್ಲ, ಅದನ್ನ ವಿಡಿಯೋ ಕೂಡ ಮಾಡ್ಕೊಂಡು ಪದೇ ಪದೇ ಬ್ಲಾಕ್ ಮೇಲ್ ಅನ್ನ ಮಾಡ್ತಿರ್ತಾನೆ. ಅಂತಹ ಒಂದು ಸ್ಥಿತಿಗೆ ಅಂತಹ ಮಹಿಳೆಯನ್ನ, ತನ್ನ ಮನೆಗೆ ಕೆಲಸ ಮಾಡೋಕ್ ಬರುವಂತಹ ಮಹಿಳೆಯರನ್ನು ಕೂಡ ಬಿಟ್ಟಿಲ್ಲ ಇಂತಹ ಕಚಡ ನನ್ನ ಮಗ ಇವನು. ಹಾಗೆ ಹಲವಾರು ಅಧಿಕಾರಿಗಳನ್ನು ಬಳಸ್ಕೊಂಡಿದ್ದಾನೆ. ಮುಂದೆ ಅದರ ತನಿಖೆಗಳು ಕೂಡ ನಡೀತಾ ಹೋಗ್ತಾ ಇದೆ. ಬಟ್ ಆ ಒಂದು ಹೆಣ್ಣು ಏನಿದೆ, ಆ ಮಹಿಳೆ ಏನಿದ್ದಾರೆ, ಇವನ ತಾಯಿ ವಯಸ್ಸಿನ ಮಹಿಳೆ ಮೇಲೆ ಏನು ಅತ್ಯಾಚಾರವನ್ನ ಮಾಡಿದ, ಅದು ಪ್ರೂಫ್ ಸಿಕ್ಕಾಗಿದೆ, ಇವನೇ ಅತ್ಯಾಚಾರಿ ಅಂತಾನೂ ಕೂಡ ಕೋರ್ಟ್ ಹೇಳೇ ಬಿಡ್ತು. ನಂತರ ಇವನಿಗೆ ಇವಾಗ ಜೀವಾವಧಿ ಶಿಕ್ಷೆ, ಇವನು ಸಾಯೋವರೆಗೂ ಕೂಡ ಜೈಲಿನಲ್ಲೇ ಕೊಳೆಯಬೇಕಾಗತ್ತೆ. ಸೊ ಜೈಲಿನ ಮುದ್ದೆ ಮುರಿಬೇಕಾಗತ್ತೆ. ಇದು ಎಲ್ಲ ಅತ್ಯಾಚಾರಿಗಳಿಗೂ ಒಂದು ಭಯ ನಡುಗಿಸುವಂತಹ ಒಂದು ಘಟನೆ ಅಂತಾನೆ ಹೇಳ್ಬೋದು. ನಾನು ಅನ್ಕೊಂಡಿದ್ದೆ, ಸೊ ಇವನು ಸ್ವಲ್ಪ ಇವಾಗ ಏನು ಪ್ರಜ್ವಲ್ ರೇವಣ್ಣ ಏನಿದ್ದಾನೆ ಹಣಕಾಸಿನಲ್ಲಿದ್ದಾರೆ, ರಾಜಕೀಯದಲ್ಲಿದ್ದಾರೆ, ಎಲ್ಲವನ್ನು ಕೂಡ ಕೊಂಡ್ಕೊಳ್ಬಹುದು ಅಂತ ಅನ್ಕೊಂಡಿದ್ವಿ. ಬಟ್ ನಮ್ಮ ಕಾನೂನಿನ ಮೇಲೆ ಎಲ್ರಿಗೂ ಕೂಡ ಇವತ್ತು ನಂಬಿಕೆ ಅನ್ನೋದು ಬಂತು. ಯಾಕಂದ್ರೆ ಇಂತಹ ಕಾಮುಕನನ್ನ ಇಡೀ ಭಾರತ ದೇಶವೇ ನೋಡಿಲ್ಲ ಅನ್ಸತ್ತೆ. ತನ್ನ ಮೊಬೈಲ್ ಅಲ್ಲಿ ಎರಡು ಸಾವಿರಕ್ಕೂ ಅಧಿಕ ವಿಡಿಯೋಗಳನ್ನ ಇಟ್ಕೊಂಡು ಮನೆಗೆ ಬರುವಂತ ಕೆಲಸದವರು, ಇವನಿಗೆ ಸಹಾಯ ಕೇಳ್ಕೊಂಬರೋರು, ಅಧಿಕಾರಿಗಳು ಎಲ್ಲರನ್ನೂ ಕೂಡ ಕೆಟ್ಟ ರೀತಿಯಲ್ಲಿ ಬಳಸ್ಕೊಂಡು ಅವುಗಳ ಅಶ್ಲೀಲ ವಿಡಿಯೋಗಳನ್ನ ಇಟ್ಕೊಂಡು, ಫೋಟೋಗಳನ್ನ ಇಟ್ಕೊಂಡು ಎಂತಹ ಕಾಮುಕ ಇರ್ಬೇಕು ಇವನು. ತನ್ನ ತಾಯಿ ವಯಸ್ಸಿನವರು, ತನ್ನ ಅಜ್ಜಿ ವಯಸ್ಸಿನವರನ್ನು ಕೂಡ ಬಿಟ್ಟಿಲ್ಲದಂತಹ ಕಾಮುಕ ಇವನು. ಇವನ ವಿರುದ್ಧ ಎಲ್ಲರೂ ಕೂಡ ಹರಿಹಾಯ್ದಿದ್ರು. ಬಟ್ ಇವತ್ತು ಕಾನೂನು ಇವನು ಪರಿಪರಿಯಾಗಿ ಕೈ ಮುರ್ಕೊಂಡು ಬೇಡ್ಕೊಂಡು ಕಣ್ಣೀರ್ ಹಾಕಿದ್ರು ಕೂಡ ಇವನ ಲೆಕ್ಕಕ್ಕೆ ಹಾಕದೇನೆ ಆ ಅಶೋಕ್ ನಾಯಕ್ ಅವರು ಏನಿದ್ದಾರೆ ಅವರ ಒಂದು ವಾದದ ಪರವಾಗಿ ಸೊ ಕೋರ್ಟು ಅವರಿಗೆ ಆ ಮಹಿಳೆಗೆ ಏಳು ಲಕ್ಷ ರೂಪಾಯಿಗಳನ್ನ ಕೊಡಬೇಕು ಹಾಗೂ ಹತ್ತು ಲಕ್ಷಗಳನ್ನ ದಂಡವನ್ನು ಕೂಡ ಇವನಿಗೆ ಹಾಕಲಾಗಿದೆ. ಆ ಹತ್ತು ಲಕ್ಷದಲ್ಲಿ ಏಳು ಲಕ್ಷನ ಆ ಒಂದು ಸಂತ್ರಸ್ತೆಗೆ ಕೊಡಬೇಕು ಹಾಗೂ ಇವನಿಗೆ ಜೀವಾವಧಿ ಶಿಕ್ಷೆಯನ್ನ ಕೊಡಬೇಕು ಅಂತಾನೂ ಕೂಡ ಕೋರ್ಟಿನಲ್ಲಿ ಇವತ್ತು ತೀರ್ಪು ಬಂದಾಯ್ತು. ಸೊ ಈ ಕಾಮುಕ ಏನಿದ್ರು ಕೂಡ ಈಗ ಜೈಲಿನಲ್ಲಿ ಮುದ್ದೆನ ಮುರಿಬೇಕು, ಇವನಿಗೆ ಫೋನು ಸಿಗೋದಿಲ್ಲ, ಯಾವ ಹೆಣ್ಣು ಮಕ್ಕಳ ಆ ಒಂದು ಮುಖನೂ ಕೂಡ ಕಾಣಿಸ್ಬಾರ್ದು, ಅಂತಹ ದೊಡ್ಡ ಕಾಮ ಪಿಚಾಚಿ ಇವನು. ಇಂತಹ ಒಂದು ವ್ಯಕ್ತಿಗೆ ದೊಡ್ಡ ತೀರ್ಪನ್ನ ಕೊಟ್ಟಂತಹ ಕೋರ್ಟಿಗೆ ನನ್ನದೊಂದು ಧನ್ಯವಾದಗಳನ್ನ ನಾನು ತಿಳಿಸ್ತೀನಿ. ಹಾಗೆ ಈ ಕಾಮುಕನ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಹಾಗೂ ನಮ್ಮ ದೇಶದ ಕಾನೂನಿನ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ನನಗಂತೂ ಅಪಾರವಾದಂತಹ ಗೌರವ ಬಂದ್ಬಿಡ್ತು ನಮ್ಮ ಕಾನೂನಿನ ಮೇಲೆ. ಯಾಕಂದ್ರೆ ದುಡ್ಡು ಕಾಸು ರಾಜಕೀಯ ಏನಿದ್ರು ಕೂಡ ಅದಕ್ಕೇನೆ ಅಧಿಕಾರ ಯಾರಿಗಿರುತ್ತೋ ಅವರು ನಮ್ಮ ಕಾನೂನನ್ನ ಕೊಂಡ್ಕೋಬಹುದು ಅನ್ನೋ ಒಂದು ಮಾತಿತ್ತು, ಅದನ್ನ ಸುಳ್ಳಾಗಿ ಮಾಡಿದ್ದಾರೆ. ಸೊ ಅದಕ್ಕೆ ನಾನು ನಮ್ಮ ಕಾನೂನಿಗೆ, ನಮ್ಮ ಸಂವಿಧಾನಕ್ಕೆ ಒಂದು ದೊಡ್ಡ ಸೆಲ್ಯೂಟ್ ಅನ್ನ ಹೊಡಿತೀನಿ. ಹಾಗೆ ಆ ಸಂತ್ರಸ್ತೆ ಕುಟುಂಬಕ್ಕೂ ಕೂಡ, ಆ ಸಂತ್ರಸ್ತೆಗೂ ಕೂಡ ಒಂದು ಒಳ್ಳೇದಾಗ್ಲಿ. ಇಂತಹ ಒಂದು ಧೈರ್ಯ ತೋರಿದಂತಹ ಆ ಮಹಿಳೆಗೂ ಕೂಡ ಒಂದು ಸೆಲ್ಯೂಟ್ ಅನ್ನ ಹೊಡಿಲೇಬೇಕು. ಇದರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. Thank you.